ಸ್ನೇಹಿತರೆ, ಅಷ್ಟವಿನಾಯಕ ಯಾತ್ರೆ ಕನಕಪುರದಿಂದ ಶಿರಡಿಗೆ ಹೋಗ್ಬೇಕಾದ್ರೆ ನಾನು ಮಾಡಿದ್ದೆ ಅಷ್ಟವಿನಾಯಕ ಯಾತ್ರೆ. ಅಷ್ಟವಿನಾಯಕ ಯಾತ್ರೆ ಅಂತ ಹೇಳಿದ್ರೆ ಪೂನಾ ಸುತ್ತ ನಾವು ಒಂದು ರೌಂಡನ್ನು ಹಾಕಬೇಕಾಗತ್ತೆ, ಒಂದು 3 ದಿವಸ ಆದರೂ ಬೇಕಾಗತ್ತೆ. ಅಷ್ಟವಿನಾಯಕಗಳು ಅಂತ ಹೇಳಿದ್ರೆ ಸ್ವಯಂಭೂ ಗಣೇಶಗಳು. ಅಂದ್ರೆ ಸ್ವಯಂಭೂ ಅಂತ ಹೇಳಿದ್ರೆ ತಾನಾಗಿ ಉದ್ಭವ ಆಗಿರ್ತಕ್ಕಂಥ ಗಣೇಶಗಳು. ಇದ್ರ ಬಗ್ಗೆ ಯಾರಿಗೆ ಎಷ್ಟು ಜನಕ್ಕೆ ಮಾಹಿತಿ ಇದೆ ಗೊತ್ತಿಲ್ಲ. ಹಾಗಾಗಿ ನಾನು ನಿಮ್ಮನ್ನ ಅಷ್ಟವಿನಾಯಕ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಷ್ಟವಿನಾಯಕದಲ್ಲಿ ಮೊದಲನೇ ವಿನಾಯಕ ಆಗಿರ್ತಕ್ಕಂಥ ಪಾಲಿಯ ಬಲ್ಲಾಳೇಶ್ವರ. ಆಕ್ಚುಲಿ ಶಾಸ್ತ್ರಗಳ ಪ್ರಕಾರ ನಾವು ಅಷ್ಟವಿನಾಯಕ ಯಾತ್ರೆ ಮಾಡಬೇಕಾದ್ರೆ ಪಾಲಿಯ ಬಲ್ಲಾಳೇಶ್ವರ ಮೊದಲನೇ ವಿನಾಯಕ ಆಗೋದಿಲ್ಲ. ಆದ್ರೆ ನನ್ನ ಶಿರಡಿ ಯಾತ್ರೆಯ ನನಗೆ ಮೊದಲು ಯಾವ್ದು ಸಿಗತ್ತೆ, ಹಾಗಾಗಿ ಅದನ್ನ ಕವರ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಬನ್ನಿ, ಪಾಲಿಯ ಬಲ್ಲಾಳೇಶ್ವರನ ಕತೆ ಹೇಳ್ತಾ ಹಾಗೆ ನನ್ನ ಪ್ರಯಾಣವನ್ನ ರಾಯಗಢ ಕೋಟೆ ಅಂದ್ರೆ ಶಿವಾಜಿ ಮಹಾರಾಜರ ಕೋಟೆ, ಜೀಜಾಬಾಯಿ ಅವರ ಸಮಾಧಿನ ತೋರಿಸಿ ಮುಂದುವರಿಸಿದ್ದು. ಸೊ ಬನ್ನಿ, ನಮ್ಮ ಪ್ರಯಾಣವನ್ನ ಅಲ್ಲಿಂದ ಬೆಳೆಸ್ತಾ, ರಾಯಗಢದಿಂದ ಬೆಳೆಸ್ತಾ ನಿಮ್ಮನ್ನ ಪಾಲಿಯ ಬಲ್ಲಾಳೇಶ್ವರದವರೆಗೂ ಕರ್ಕೊಂಡು ಹೋಗ್ತೀನಿ ಈ ಸಂಚಿಕೆಯಲ್ಲಿ. ಬನ್ನಿ, ಸಂಚಿಕೆ ಮುಂದುವರ್ಸೋಣ. ಈ ರಾಯಗಢದಿಂದ ನಾವಿವಾಗ ಅಷ್ಟವಿನಾಯಕ ಕಡೆ ಹೋಗ್ತಾ ಇರೋದು. ಈ ರೋಡ್ ಹೆಂಗಿದೆ ರಾಯಗಢದಿಂದ ಅಂದರೆ ಫುಲ್ ಫಾರೆಸ್ಟು. ನಮಗೆ ಶಿರಸಿ, ಸಿದ್ದಾಪುರ, ಮಲೆನಾಡು ಆ ಥರ ಏರಿಯಾ ರೋಡುಗಳು. ರೋಡಲ್ಲೇ ಕೂತವ್ರೆ, ಟರ್ನಿಂಗ್ ಎಲ್ಲದನ್ನು.
ಸಾಕ.
ನೋಡಿ, ಇದು ನಾವು ರಾಯಗಢದಿಂದ ಬಂದಿದ್ದ ರೋಡು. ಇದು ಅಷ್ಟವಿನಾಯಕಕ್ಕೆ ಹೋಗ್ತಾ ಇರೋವಂಥ ಮಾರ್ಗ. ಫಾರೆಸ್ಟು. ಇಲ್ಲಿ ಫಾರೆಸ್ಟಲ್ಲೇ ಮಧ್ಯಾಹ್ನ ಆಗಿತ್ತು, ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಅಡುಗೆ ಮಾಡ್ತಾ ಇದ್ದೀವಿ ನೋಡಿ. ನೋಡಿ, ಇಲ್ಲಿ ಒಂದು ಗ್ಯಾಂಗ್ ಅಡುಗೆ ಮಾಡ್ತಾ ಇದೆ, ವೀರಪ್ಪನ ಗ್ಯಾಂಗ್
ಕೊಡೋಣ,
ಕಾಡಲ್ಲಿ.
ಈ ಕಡೆ ಕೊಡಿಲ್ಲ ಅದನ್ನ.
ಏನು ಮಾಡ್ತಾ ಇದೀಯ ಅಲ್ಲ?
ಚಿತ್ರಾನ್ನ ತೊಳಿತಾ ಇದೀನಿ. ಈರುಳ್ಳಿ ಎಲ್ಲ ಕಪ್ಪು ಕಪ್ಪು.
ಅದೇನು ಬೆಳ್ ಬೆಳಗ್ಗೆ ಬಂದ್ಬಿಡ್ತು, ಏನು ಹಾಕಿದ್ದೆ?
ಅಕ್ಕಿ ತೊಳೆದಿದ್ ನೀರು ಯಾಕೆ?
ಸರ್, ಏನು ಮಾಡಿಸ್ತಾ ಇದ್ದೀರಾ ಸರ್ ಈಗ ಊಟಕ್ಕೆ?
ಕ್ಯಾಪ್ಸಿಕಮ್ ಈರುಳ್ಳಿ ಚಿತ್ರಾನ್ನ.
ನೀರು ನೀರು. ಹ್ಞೂ ಹ್ಞೂ.
ಇಲ್ಲೇ ಏನೋ ದಾರಿ ಹೋಗುತ್ತೆ, ಇಲ್ಲಿ ಏನೋ ಇರಬೇಕು. ಇಲ್ಲಿ ಪಕ್ಕದಲ್ಲಿ ಹೊಳೆ ಇದೆ ಇಲ್ಲೇ. ಇದು ಮೈನ್ ರೋಡ್ ಇದು. ಇವಳು ಒಂಥರ, ಇವಳು 5 ಸ್ಟಾರ್ ಹೋಟ್ಲು ಇವಳು, ಶೆಫ್ ಇವಳು.
ಕುಕ್ಕರ್.
<laughs> ನೋಡಿ, ಇಂಥ ಕಾಡಲ್ಲಿ ಬಂದು ಚಿತ್ರಾನ್ನ ತಿನ್ನಕ್ಕೆ, ಅದು ಮಹಾರಾಷ್ಟ್ರ <coughs> ದೂರದ ಮಹಾರಾಷ್ಟ್ರದಲ್ಲಿ ತಿನ್ನಕ್ಕೂ ಯೋಗ ಬೇಕು. ನೀನು ಈ ಕ್ಯಾಪ್ಸಿಕಮ್ ಹಾಕ್ತಲ್ಲ, ಮೆಣಸಿನ್ಕಾಯಿ ಹಾಕಲ್ವಾ?
ಹಾಕಿದ್ದೀನಿ.
ಇದೇನು ಖಾರ ಇಲ್ವಲ್ಲ?
ಅದನ್ನು ಹಾಕಿದೀಯಾ? ಅಲ್ಲ, ಮೆಣಸಿನ್ಕಾಯಿನ ಜಾಸ್ತಿ ಹಾಕಲ್ವಾ?
ಹಾಕಿದ್ದೀನಿ, ಮೆಣಸಿನ್ಕಾಯಿ ಹಾಕುವಷ್ಟೇ ಹಾಕ್ಬೇಕು, ಟೇಸ್ಟ್ ಅಷ್ಟೇ.
ಇದೇನು ಖಾರ ಇಲ್ಲ ಅದು. ಅಲ್ಲಿ ಮೇಲೆ ತೆಗೀರಿ ಕಸ ಸೇರಿಸಿ
ಆಯಿತಾ, ರೆಡಿ ಆಯಿತಾ ಚಿತ್ರಾನ್ನ? ಸಾಕಾದು 3 ಜನಕ್ಕೆ ಅಲ್ಲ 4 ಜನಕ್ಕೆ. ನಿಮ್ಮ ಅಪ್ಪನ್ನೇ ಲೆಕ್ಕ ಬಿಟ್ಬಿಟ್ನಲ್ಲಪ್ಪ ನಾನು. ಕರೆಕ್ಟಾಗಿ ಎಷ್ಟು ಒಂದು ಕಾಲ ನಾವು ನಿಲ್ಲಿಸಿದಾಗ 2 ಗಂಟೆ, 2 ಕಾಲು ಅಂದರೆ ಅಲ್ಲಿಗೆ ತಿನ್ನೋದೆಲ್ಲ ಲೆಕ್ಕ ಹಾಕ್ಕೊಂಡು 1 ಅವರಲ್ಲಿ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಹೊರಡ್ಬೋದು.
ಮಾಡ್ಕೊಬೋದು.
ಇದು ಯಾರಿಗಿದು?
ಹಾಕೊಡು, ಇದಕ್ಕೂ ಹಾಕು.
ನನಗೇನಿದು ಚಿತ್ರಾನ್ನ?
ಹೇಳ ಹಾಕ್ಸ್ಕೊತೀನಿ ಅಂದರೆ ದೊಡ್ಡವ್ರು
ಅಯ್ಯೋ, ಎಲ್ಲ ಚಿಪ್ಸ್ ತೊಗೊಂಡ್ರೆ ಚೆನ್ನಾಗಿರೋದಲ್ಲ ಕಾಂಬಿನೇಷನ್ನು.
ಖಾರ ಇದೆಯಲ್ಲ, ಚೆನ್ನಾಗಿದೆ.
ಇಲ್ಲ, ಆ ತಟ್ಟೆ ಕೊಡೆ.
ಹ್ಞೂ ಸರ್, ಹೆಂಗಿದೆ ಸರ್ ಚಿತ್ರಾನ್ನ?
ಹ್ಞೂ, ಹಾಕು.
ಸರ್ ಚಿತ್ರಾನ್ನ ಹೆಂಗಿದೆ?
ಹುಳಿ ಮಿಂಚಾಗಿ ಇರಬೇಕು.
ಹಾಂ,
ಸಾಕು.
ನೋಡ್ತೀನಿ ರೀ.
ಫಸ್ಟ್ ತುತ್ತಿನ ರುಚಿ ಹೇಳಿ. ಅದೇನು ಒಂದು ಕಣ್ಣು ಗೊತ್ಕೋತೀರಿ, 2 ಕಣ್ಣು ಗೊತ್ಕೋಬೇಕು ತಾನೇ?
ಹ್ಞೂ ಹ್ಞೂ ಪಾಡಲ್ಲಿ ಒಳ್ಳೆ ಚೆನ್ನಾಗಿದೆ ಇದು, ರುಚಿ ರುಚಿಯಾಗಿ ಖಾರವಾಗಿ.
ಹಾಂ,
ನನ್ನ ಮಗಳು ಮಾಡಿರೋದು. ಹುಳಿಯಾಗಿದ್ದೆ ಕಣ.
ಹುಳಿ ಕಮ್ಮಿ ಏನೇ ಆದರೂ.
ಹುಳಿ ಕಮ್ಮಿ.
ಇಲ್ಲ ಇಲ್ಲ, ಸಾಕು.
ನೀವೇ ಸಾಕು ಅಂತ ಇದ್ದೀರಾ?
ವಾವ್, ಚೆನ್ನಾಗಿದೆ.
ಹ್ಞೂ.
ಏನಾದರೂ ಎಷ್ಟೋ ಜನದ ಕನಸು ಹಿಂಗೆ ಬಂದಾಗ ಹೋದಾಗ ಅಡುಗೆ ಮಾಡ್ಕೊಳ್ಳೋದು. ಹಳೆ ಕಾಲದಲ್ಲಿ ಮಾಡೋರು ಪಾಪ ಟೂರ್ಗಳು ಬಂದಾಗ ಎಷ್ಟೊಂದು ಜನ ಹೇಳ್ತಾರೆ ಈ ಥರ ಹಿಂಗೆ ಲೋನ್ಲಿ ಪ್ಲೇಸಸಲ್ಲಿ ಒಂದು ಹಸಿರಾದ ಕಾಡು ಮಧ್ಯ, ಓಹೋ ಜೇಡ ನೋಡಿ ಎಷ್ಟು ದಪ್ಪ ಇದೆ ಅಲ್ಲಿ. ಸೊ ಹಿಂಗೆಲ್ಲ ಮಾಡ್ಕೊಂಡು ತಿನ್ನೋ ತುಂಬ ಜನದ ಆಸೆ ಇರೋದೆ. ಏನೋ ನಮ್ಗೆ ದೇವರು ಆ ಯೋಗ ಕೊಟ್ಟಿರೋದು. ಅದು ದೂರದ ಮಹಾರಾಷ್ಟ್ರದಲ್ಲಿ ಬಂದು ನಾವು ಚಿತ್ರಾನ್ನ ಮಾಡಿಕೊಂಡು ಅದ್ರ ಮಜಾನೇ ಬೇರೆ ಬಿಡಿ. ಸ್ನೇಹಿತರೆ, ಇನ್ನೇನು ಮೊದಲನೇ <clears throat> ಅಷ್ಟವಿನಾಯಕದಲ್ಲಿ ಮೊದಲನೇ ಗಣೇಶನ ಹತ್ರ ಹೋಗ್ತಾ ಇದೀವಿ, ಪಾಲಿ ಅಂತ ಹೇಳಿ. ಇನ್ನೊಂದು 5 ಕಿಲೋಮೀಟರ್ ಇದೆ. ಇದೆಲ್ಲ ಏನು ಫಾರೆಸ್ಟ್ ನೋಡ್ತಾ ಇದ್ದೀರಿ. ನಾವು ಬಂದಿದ್ದು ಇವಾಗ ಇನ್ನೂ ಸಖತ್ ಡೆನ್ಸ್ ಆಗಿತ್ತು ಫಾರೆಸ್ಟು, ಈಗ ಸ್ವಲ್ಪ ಓಪನ್ ಅಪ್ ಆಯಿತು. ಇದನ್ನೆಲ್ಲ ಮುಂಚೆ ಪುಷ್ಪಕವನ ಅಂತ ಹೇಳಿ ಹೇಳೋರು ಈ ಫಾರೆಸ್ಟ್ನೆಲ್ಲ. ಭಗವಂತ ಇಲ್ಲಿ ನೆಲೆಸೋದಕ್ಕೆ ಮುಂಚೆ. ಸೊ ಇಲ್ಲಿ ಪಾಲಿ ಮತ್ತೆ ಮಹಾಡ್ ಅಂತ ಹೇಳಿ ಹತ್ತತ್ರನೇ ಇರೋದು, ಒಂದು 50 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ 2 ಸ್ವಯಂಭೂ ಗಣೇಶಗಳಿರುವಂಥದ್ದು. ಅಷ್ಟವಿನಾಯಕ ಅಂತ ಹೇಳಿದ್ರೆ ಸ್ವಯಂಭೂ. ಫಸ್ಟು ಬಾಳೇಶ್ವರ ಅಂತ ಹೇಳಿ ಪಾಲಿದು ಹೇಳುವಂಥದ್ದು. ಆ ಬಾಳೇಶ್ವರ ಗಣೇಶಂದು ಏನು ಕತೆ ಅಂತ ಹೇಳಿ ಅಲ್ಲಿ ದೇವಸ್ಥಾನ ಹತ್ರ ಹೋದ್ಮೇಲೆ ನಾನು ತಿಳಿಸ್ತೀನಿ ನಿಮಗೆ. ಭಕ್ತನ ಹೆಸರಲ್ಲಿ ಬಂದು ಗಣೇಶ ಪ್ರಸನ್ನ ಆಗಿ ಬಂದು ಇಲ್ಲಿ ಬಲ್ಲಾಳೇಶ್ವರ ಅಂತ ಹೇಳಿ ಭಕ್ತನ ಹೆಸರಲ್ಲಿ ಬಂದು ಇಲ್ಲಿ ಬಂದು ನೆಲೆಸುವಂಥದ್ದು ಗಣೇಶ.
ಬಲ್ಲಾಳೇಶ್ವರ.
ಬನ್ನಿ ಹೋಣ.
ಬಂತು ಪಾಲಿ ಗಣೇಶನ ದೇವಸ್ಥಾನ. ಯಾವ ಕಡೆ ಇಲ್ಲಿ ಎಷ್ಟು ದೂರ ತೋರಿಸ್ತಾ ಇದೆ ಇನ್ನ?
260 ಮೀಟರ್ ಆದ್ರೆ ರೈಟು ಅದೇ ದೇವಸ್ಥಾನ.
260 ಮೀಟರ್ ಆದ್ಮೇಲೆ ರೈಟು ಅದೇ ದೇವಸ್ಥಾನನಾ?
ಅವರೆಲ್ಲ ದೇವಸ್ಥಾನಗಳಿದೆ.
ಜನ ಗಾಡಿ ಎಲ್ಲ ನಿಂತಿರೋದು ನೋಡಿದ್ರೆ ಇಲ್ಲೆಲ್ಲೂ ಪಾರ್ಕಿಂಗ್ ಇಲ್ಲ ಅಂತ ಅನ್ಸುತ್ತೆ. ನೋಡಿ, ಇದು ಈ ಕಡೆ ಕಾರ್ ಪಾರ್ಕಿಂಗು. ಕಾರ್ ಪಾರ್ಕಿಂಗ್ ಹಾಕಿ ಇಲ್ಲಿಂದ ದೇವಸ್ಥಾನ ಒಂದು ಹಾರ್ಡ್ಲಿ ಅಂದರೆ ಒಂದು 100-200 ಮೀಟ್ರ್ ಅಷ್ಟೇ. ಇದು ನಾವು ಬಂದಿದ್ದ ದಾರಿ, ಇದು ದೇವಸ್ಥಾನಕ್ಕೆ ಹೋಗುವಂಥ ದಾರಿ. ಪಾಲಿಯ ಬಾಲೇಶ್ವರ್, ಬಾಲೇಶ್ವರ್ ತಾನೆ, ಬಾಲೇಶ್ವರ್ ಮಂದಿರ್. ಬಲ್ಲಾಳೇಶ್ವರ, ಅದು ಬಲ್ಲಾಳೇಶ್ವರ್ ಮಂದಿರ್. ಸಿದ್ಧಿ ವಿನಾಯಕ ಗಜಾನನ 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 ಗಣರಾಯ ಗಜಾನನ. ಹಪ್ಳುಗಳು ನೋಡಿ ಎಷ್ಟು ಕಲರು, ಎಷ್ಟು ವೆರೈಟಿ.
ಪಾಲಕ್ ಗ್ರೀನ್.
ದೇವಸ್ಥಾನದ ಎಂಟ್ರೆನ್ಸ್. ಶ್ರೀ ಇಲ್ಲಿ ಯಾವುದೋ ಒಂದು ಗಣೇಶ ಇದೆ. ಗಣರಾಯ ಗಜಾನನ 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 ಗಣರಾಯ. ದೇವಸ್ಥಾನದ ಎಂಟ್ರಿ ಅಲ್ಲಿ. ಗಜಾನನ ಗಜಾನನ. ಏನೇನೋ ಚೇಂಜಸ್ ನಾವು ಬಂದಾಗಿಂದ ಇದಕ್ಕೂ ಪಾಲಿ ಗುರ್ತೇ ಸಿಕ್ಕಲ್ಲ ಒಂಚೂರು.
ಇದು ದೇವಸ್ಥಾನದ ಎದುರಿಗಿರ್ತಕ್ಕಂಥನೇ ಕಲ್ಯಾಣಿ. ಸಿದ್ಧಿ ವಿನಾಯಕ. ಗಜಾನನ ಗಜಾನನ ದರ್ಶನ ಮಾಡಿ ಹಿಂಗಿಂದ ಎಕ್ಸಿಟ್ ಆಗುವಂಥದ್ದು. ಫುಲ್ ಎಲ್ಲ ಕವರ್ ಮಾಡಿಬಿಟ್ಟು ಅವ್ರ ದೇವಸ್ಥಾನನ. ಗಜಾನನ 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 ಗಣರಾಯ. ಗಜಾನನ ಗಜಾನನ ಗಣರಾಯ ಗಜಾನನ ಗಜಾನನ ಗಣರಾಯ. ಒಳಗಡೆ ಜನ ಇದ್ರೂ ಬೇಗ ಬೇಗ ದರ್ಶನ ಆಗತ್ತೆ. ನಮ್ಮ ಫಸ್ಟ್ ದರ್ಶನ ಪಾಲಿದು ಬಲ್ಲಾಳೇಶ್ವರ ಅಂತ ಹೇಳಿ ಭಕ್ತನ ಹೆಸರಲ್ಲಿ ಬಂದು ನೆಲೆಸಿರುವಂಥದ್ದು. ಇದು ಅಷ್ಟವಿನಾಯಕ ಸ್ವಯಂಭೂ ಗಣೇಶ. ಇದಕ್ಕೊಂದು ಕತೆ ಇದೆ. ಈ ಬಲ್ಲಾಳೇಶ್ವರಂದ ಏನ್ ಕತೆ ಅಂತ ಹೇಳಿದ್ರೆ, ಫಸ್ಟು ಈ ಊರಲ್ಲಿ ಬಲ್ಲಾಳ ಅಂತ ಹೇಳಿ ಒಬ್ಬ ಹುಡುಗ ಇರ್ತಾನೆ. ಅವನ ಜೊತೆ ಸೇರಿ ಎಲ್ಲಾ ಹುಡುಗರುಗಳು ಗಣೇಶನ ಆರಾಧನೆ ಮಾಡ್ತಾ ಇರ್ತಾರೆ. ಮೀನ್ಸ್ ತುಂಬಾ ತಲೀನ ಆಗಿ. ಸೊ ಆಗ ಅವರ ತಂದೆ ತಾಯಿಗಳೆಲ್ಲ ತುಂಬಾ ಗಾಬರಿಯಾಗಿ ಅವ್ರ ತಂದೆ ಹತ್ರ ಹೋಗ್ತಾರೆ, ಬಲ್ಲಾಳನ ತಂದೆ ಹತ್ರ. ಹಿಂಗಾಗಿದೆ, ಹುಡುಗರನ್ನೆಲ್ಲ ಕಳ್ಸ್ಕೊಡಿ, ನಿಮ್ಮ ಮಗನಿಂದ ಹಿಂಗಾಗಿದೆ ಅಂತ ಹೇಳಿ. ಅವರೊಂದು ದೊಡ್ಡ ಬಂಡೆಗೆ ಪೂಜೆ ಮಾಡ್ತಾ ಇರ್ತಾರೆ, ಗಣೇಶನ ಮೂಡ್ ಬರಲಿ ಇಲ್ಲಿ ಅಂತ ಹೇಳಿ, ನಮ್ಮೂರಲ್ಲಿ ಅಂತ ಹೇಳಿ. ಸೊ ಆಗ ಅವ್ರ ತಂದೆ ಕೋಪ ಬಂದು ಯಾವಾಗ ಬರ್ತಾನೆ, ಎಲ್ಲ ಹುಡುಗರೆಲ್ಲ ಓಡೋಗ್ಬಿಡ್ತಾರೆ. ಆದ್ರೆ ಈ ಬಲ್ಲಾಳ ಮಾತ್ರ ಓಡೋಗೋದಿಲ್ಲ. ಅವನ್ನ ಕಟ್ಟ ಹಾಕಿ ಪನಿಷ್ಮೆಂಟ್ ಎಲ್ಲ ಕೊಡ್ತಾರೆ. ಸೊ ಅವಾಗ ಒಬ್ಬ ಸಂತನ ರೂಪದಲ್ಲಿ ಬಂದು ಭಗವಂತ ಇಲ್ಲಿ ನೆಲೆಸುವಂಥದ್ದು. ಸೊ ಅದಕ್ಕೋಸ್ಕರ ಬಲ್ಲಾಳೇಶ್ವರ ಅಂತ ಹೇಳಿ. ಸಣ್ಣ ಸಣ್ಣ ರೋಡುಗಳು ಇದೆಲ್ಲ ಪಾಲಿ ಊರಿದು ಎಲ್ಲ.
ಅಲ್ಲಿ
ಪಾಲಿ ಇವಾಗ ಏನ್ ನೋಡಿದ್ವಿ, ಬಲ್ಲಾಳೇಶ್ವರ್ ಊರು.
ಇದು ಹತ್ತಿರದಲ್ಲಿ
ಎಲ್ಲ ರೋಡುಗಳಲ್ಲಿ ಹಾಕ್ಬಿಟ್ಟವ್ರ ಗಾಡಿ ಎಲ್ಲ ಜಾಮ್, ಸಿಂಗಲ್ ರೋಡುಗಳೆಲ್ಲ ಇವು. ಪಾಲಿ ಇನ್ನ ಊರು ನಾವು ಚಿಕ್ಕದೆ ರೋಡು ನೋಡಿ, ಪಾಲಿ ಬಲ್ಲಾಳೇಶ್ವರ ದೇವಸ್ಥಾನ ಇರೋದು ಈ ಬೆಟ್ಟದ ಬುಡದಲ್ಲೇ. ಅಂತೂ ಇಂತೂ ಎರಡನೇ ಅಷ್ಟವಿನಾಯಕ ದರ್ಶನ ಇವತ್ತು. ವರದ ವಿನಾಯಕ ಮಂದಿರ್.